ನಾನು ಹೇಳಲ್ಲ, ನಾನು ಹೇಳೋದಿಲ್ಲ.
ಹೊಸ ಇಂಡಸ್ಟ್ರೀಸ್ ಬರ್ತಾ ಇದೆ, ಯಾವ ಥರ ಚರ್ಚೆ?
ಇಲ್ಲ, ಇದ್ರ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದೆ. ಅಲ್ಲಿ ಕೆಲವು ಸಮಸ್ಯೆಗಳಿದ್ದವು, ಆ ಸಮಸ್ಯೆಗಳ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದೆ.
ಸರ್, ಈಗ ನಿನ್ನೆ ನೀವು hijab ವಿಚಾರ ಮಾತಾಡಿದ್ರೆ ಅಂದ್ರೆ ಈ ಶೈಕ್ಷಣಿಕ ವರ್ಷದಿಂದಲೇ ಜಾರಿನ ಸರ್?
ಆ
ಈ ಶೈಕ್ಷಣಿಕ ವರ್ಷದಿಂದಲೇ ತಗೋತಾ ಇದ್ದಾರೆ hijab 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 ಇನ್ಮೇಲಿಂದ ಇರಲ್ಲ ಅಂತ ಹೇಳಿದ್ದೀರಾ?
ಏನು
ಈ ಶೈಕ್ಷಣಿಕ ವರ್ಷದಿಂದಲೇ ಸರ್?
ಏನ ಅದು ಇನ್ನೂ ಮಾಡಿಲ್ಲ. ಅವ್ರು ಹೇಳಿದ್ರು, ಒಬ್ಬರು ಪ್ರಶ್ನೆ ಕೇಳಿದ್ರು. ಪ್ರಶ್ನೆ ಕೇಳಿದ ಮೇಲೆ ನಾವು ಸರ್ಕಾರ ಅದನ್ನ ವಾಪಸ್ ತಗೊಳ್ಳಿಕ್ಕೆ ಯೋಚನೆ ಮಾಡ್ತಾ ಇದ್ದೀವಿ ಅಂತ ಹೇಳಿದೆ.
ಅಂದ್ರೆ ಈ ಶೈಕ್ಷಣಿಕ ವರ್ಷದಿಂದ ಆಗಲ್ಲ ಸರ್.
ಈ ಶೈಕ್ಷಣಿಕ ವರ್ಷ ಅಂದ್ರೆ ಏನೇ,
ಅಲ್ಲ, ಅರ್ಧ ಆಗಿದೆಯಲ್ಲ, ಅಲ್ಲ ಎಕ್ಸಾಮ್ಗಳು ಬರುತ್ತೆ.
ನಾವು ಗೌರ್ಮೆಂಟಲ್ಲಿ ಚರ್ಚೆ ಮಾಡ್ತೀವಿ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.